ಇದು ಕಲ್ಲಂಗಡಿಯ ಸಿಪ್ಪೆ. ಇದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡಿದ್ದೀನಿ. ಇದರಿಂದ ಪಲ್ಯ ತಯಾರಿಸ್ತಾ ಇದ್ದೇನೆ. ನೋಡಿ, ಈ ರೀತಿ ಸಿಪ್ಪೆ ಎಲ್ಲ ತೆಗೆದು ಹಾಕಿದ್ದೀನಿ. ನೋಡಿ, ಈ ರೀತಿಯಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ಬೋದು. ಅದ್ರ ಜೊತೆ ನಾನು ಆಲೂಗಡ್ಡೆ ಮತ್ತು ಬೀಟ್ರೂಟು, ಆಮೇಲೆ ಈರುಳ್ಳಿ, ಟೊಮೆಟೊ, ಹಸಿಮೆಣಸು ಇದೆಲ್ಲ ಹಾಕಿ ಪಲ್ಯ ಮಾಡ್ತಾ ಇದ್ದೇನೆ. ನೋಡಿ, ಇದನ್ನು ಚಿಕ್ಕ ಚಿಕ್ಕದಾಗಿ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ನಾನು ಇವತ್ತಿದ್ರ ಪಲ್ಯ ಮಾಡ್ತೇನೆ, ಯಾಕಂದರೆ ಸುಮ್ಮನೆ ವೇಸ್ಟ್ ಮಾಡಬಾರ್ದು. ನಾನು ಇದ್ರ ಸಿಪ್ಪೆ ಯಾವತ್ತೂ ಎಸೆಯೋದಿಲ್ಲ. ಪಲ್ಯ ಅಥವಾ ದೋಸೆ ಏನಾದರೂ ಮಾಡ್ತೆ. ದೋಸೆ ದೋಸೆನೂ ತುಂಬ ಚೆನ್ನಾಗಿರುತ್ತದೆ. ಮೊಗೆಕಾಯಿ ದೋಸೆ ಥರ ಆಗ್ತದೆ. ಅಂದರೆ ಸೌತೆಕಾಯಿ ಎಲ್ಲ ಹಾಕಿದರೆ ಎಷ್ಟು ಟೇಸ್ಟ್ ಬರ್ತದೆ, ಅದೇ ರೀತಿ ಟೇಸ್ಟ್ ಬರ್ತದೆ ಇದು. ನೀವೇನಾದರೂ ನಿಮ್ಮ ಮನೆಯಲ್ಲಿ ಕಲ್ಲಂಗಡಿ ಹಣ್ಣು ತಂದಿದ್ರೆ ಇದೇ ರೀತಿ ಪಲ್ಯ ಮಾಡಿ ನೋಡಿ ಒಂದ್ಸಲ, ತುಂಬ ಚೆನ್ನಾಗಿರ್ತದೆ. ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಅಂತರಂಗದ ಮೃದಂಗ ಅಂತರಂಗದ ಮೃದಂಗ ನೋಡಿ, ಈ ರೀತಿಯಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಸಿಪ್ಪೆ ಪೂರನಾಗಿ ಈ ರೀತಿಯಾಗಿ ತೆಗೆದು ತೆಗೆದು ಸಪ್ರೇಟ್ ಮಾಡ್ಕೊಂಡೆ. ನೋಡಿ, ಇದು ಸಿಪ್ಪೆ, ಅದನ್ನು ಹಸುಗಳು ತಿಂತವೆ.
ಇದ್ರ ಜೊತೆ ಬೀಟ್ರೂಟು ಹಾಕ್ತಾ ಇದ್ದೀನಿ. ಬೀಟ್ರೂಟು ಆಮೇಲೆ ಆಲೂಗಡ್ಡೆ. ಇದು ಈ ರೀತಿ ಕೆಂಪಗಿರೋದೆಲ್ಲ ತೆಗಿಬೇಕು. ಇದು ಇದು ಏನಂದರೆ ಬೀಟು ಬೀಟೆಲ್ಲ ಒಂದರಲ್ಲಿ ಹಾಕಿಟ್ಟಿದ್ದೀನಿ, ಅದರಿಂದ ಅದ್ರ ಕಲರ್ ಬಡ್ದಿದೆ ಇದಕ್ಕೆ. ಕಲ್ಲಂಗಡಿ ಹಣ್ಣಿಂದ ತುಂಬ ದೋಸೆ ಮಾಡ್ಬೋದು, ಇಡ್ಲಿ ಮಾಡ್ಬೋದು, ಆಮೇಲೆ ಪಲ್ಯ, ಸಾಂಬಾರ್ಗೆ ಸಹ ಹಾಕ್ಬೋದು. ಸಾಂಬಾರಿಗಾದರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೋಬೇಕು ಹೋಳು. ಇದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದರ ಪಲ್ಯ ತುಂಬ ಚೆನ್ನಾಗಿರ್ತದೆ, ಒಂದು ಸಲ ಮಾಡಿ ನೋಡಿ ನೀವು. ನಾನು ಇದ್ರ ಪಲ್ಯನೇ ಮಾಡ್ತಾ ಇದ್ದೇನೆ. ಇದ್ರ ದೋಸೆ ಸೌತೆಕಾಯಿ ಥರ, ಸೌತೆಕಾಯಿ ದೋಸೆ ಥರ ಟೇಸ್ಟ್ ಬರ್ತದೆ. ಬೀಟ್ ಸಹ ಇದ್ರ ಜೊತೆನೇ ಕಟ್ ಮಾಡ್ಕೊಳ್ತೆ. ಮೊದಲೇನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಕಲ್ಲಂಗಡಿ ಸಿಪ್ಪೆ, ಆಮೇಲೆ ಆಲೂಗಡ್ಡೆ, ಆಮೇಲೆ ಬೀಟ್ರೂಟು ಇದೆಲ್ಲ ಹಾಕಿ ಹಾಕಿದರೆ ಟೇಸ್ಟ್ ಚೆನ್ನಾಗಿರ್ತದೆ. ಮತ್ತು ಸ್ವಲ್ಪ ಒಂಥರ ಸ್ವಲ್ಪ ಗ್ರೇವಿ ಥರ ಬರ್ತದೆ ಆಲೂಗಡ್ಡೆ ಹಾಕಿದ್ರಿಂದ. ಇದಕ್ಕೆ ಮಸಾಲೆ ಎಲ್ಲ ಏನೂ ಬೇಡ. ಧನಿಯಾ ಪೌಡ್ರು, ಆಮೇಲೆ ಏನಾದರೂ ಗರಂ ಮಸಾಲೆ ಪೌಡ್ರು ಮತ್ತು ಹಸಿಮೆಣಸು ಒಂದು ಅಥವಾ ಎರಡು ಹಾಕಿದರೆ ಸಾಕಾಗ್ತದೆ. ಆಮೇಲೆ ಉಪ್ಪು, ಅರಿಶಿನ, ಸ್ವಲ್ಪ ಚಿಲ್ಲಿ ಪೌಡರು ಇದೆಲ್ಲ ಹಾಕಿದರೆ ನಾನು ದೋಸೆ ಮಾಡಬೇಕಂತ ಇಟ್ಟಿದ್ದೆ, ಆದರೆ ನಾಳೆ ತನಕ ಇದು ಹಾಳಾಗ್ಬೋದು ಅಂತೇಳಿ ಪಲ್ಯ ಮಾಡ್ತಾಯಿದ್ದೆ. ನೀರ ಮೇಲಿನ ಗುಳ್ಳೆ ನಿಜವಲ್ಲ ಹರಿಯೇ, ಯಾರಿಗೆ ಯಾರುಂಟು ಎರವಿನ ಸಂಸಾರ, ಯಾರಿಗೆ ಯಾರುಂಟು ಎರವಿನ ಸಂಸಾರ. ಬಾಯಾರಿತು ಎಂದು ಬಾವಿ ನೀರಿಗೆ ಹೋದೆ, ಬಾಯಾರಿತು ಎಂದು ಬಾವಿ ನೀರಿಗೆ ಹೋದೆ, ಬಾವಿಯ ಜಲ ಬತ್ತಿ ಬರಿದಾಯ್ತು ಹರಿಯೇ, ಬಾವಿಯ ಜಲ ಬತ್ತಿ ಬರಿದಾಯ್ತು ಹರಿಯೇ, ಬರಿದಾಯ್ತು ಹರಿಯೇ. ಯಾರಿಗೆ ಯಾರುಂಟು ಎರವಿನ ಸಂಸಾರ, ಯಾರಿಗೆ ಯಾರುಂಟು ಎರವಿನ ಸಂಸಾರ. ಬಿಸಿಲು ಗಾಳಿಗಾಗಿ ಮರದ ನೆರಳಿಗೆ ಹೋದೆ, ಬಿಸಿಲು ಗಾಳಿಗಾಗಿ ಮರದ ನೆರಳಿಗೆ ಹೋದೆ, ಮರವತಿ ಸೆರೆದ ಮೇಲೆ ಎರಗಿತು ಹರಿಯೇ, ಎರಗಿತು ಹರಿಯೇ. ಯಾರಿಗೆ ಯಾರುಂಟು ಎರವಿನ ಸಂಸಾರ, ಯಾರಿಗೆ ಯಾರುಂಟು ಎರವಿನ ಸಂಸಾರ. ಮುಂದೆ ಶ್ರೀ ಪುರಂದರ ನಾಸಾಯ ಹತ್ತಿಗೆ ನೀ ಕಾಯ ಹರಿಯೇ, ನೀ ಕಾಯ ಹರಿಯೇ.
ಅಡವಿಯೋಳ್ ಮನೆ ಮಾಡಿ ಗಿಡಕ್ಕೆ ತೊಟ್ಟಿಲ ಕಟ್ಟಿ, ಅಡವಿಯೋಳ್ ಮನೆ ಮಾಡಿ ಗಿಡಕ್ಕೆ ತೊಟ್ಟಿಲ ಕಟ್ಟಿ, ತೊಟ್ಟಿಲಿನ ಶಿಶು ಮಾಯವಾಯ್ತು ಹರಿಯೇ, ತೊಟ್ಟಿಲಿನ ಶಿಶುವು ಮಾಯವಾಯ್ತು ಹರಿಯೇ, ಮಾಯವಾಯ್ತು ಹರಿಯೇ. ಯಾರಿಗೆ ಯಾರುಂಟು ಎರವಿನ ಸಂಸಾರ, ಯಾರಿಗೆ ಯಾರುಂಟು ಎರವಿನ ಸಂಸಾರ. ನಾಸಯ ತಂದೆ ಶ್ರೀ ಪುರಂದರ ವಿಠಲರಾಯ, ನಾಸಾಯೋ ಹೊತ್ತಿಗೆ ನೀ ಕಾಯೋ ಹರಿಯೇ, ನಾಸಾಯೋ ಹೊತ್ತಿಗೆ ನೀ ಕಾಯೋ ಹರಿಯೇ, ನೀ ಕಾಯೋ ಹರಿಯೇ. ಯಾರಿಗೆ ಯಾರುಂಟು ಎರವಿನ ಸಂಸಾರ, ಯಾರುಂಟು ಎರವಿನ ಸಂಸಾರ. ಚಿಂತ್ಯಾಕೆ ಮಾಡುತ್ತಿದ್ದಿ ಚಿತ್ ಬಯದೆ ತಾನೆ ಚಿಂತ. ನೋಡಿ, ನೋಡ್ಬೋದು ನೀವು. ನೋಡಿ, ಇನ್ನೂ ಎಷ್ಟು ಬಾಕಿ ಇದೆ ಕಟ್ ಮಾಡೋದು. ಇದಿಷ್ಟು ಕಟ್ಟಾಗಿದೆ ನೋಡಿ. ಸಿಪ್ಪೆ ಎಲ್ಲ ಇಲ್ಲಿ ರಾಶಿ ಹಾಕಿದ್ದೀನಿ. ನೀವು ಒಂದ್ಸಲ ಮಾಡಿ ನೋಡಿ, ರುಚಿ ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದೆಲ್ಲ ಮಿಕ್ಸ್ ಮಾಡಿ ಮಾಡಿದರೆ ತುಂಬ ಚೆನ್ನಾಗಿರ್ತದೆ. ಮತ್ತು ಇದೊಂದಿಷ್ಟು ಕಟ್ ಮಾಡೋದಕ್ಕಿದೆ. ಇದಿಷ್ಟು ಇದಕ್ಕೆ ಹಾಕ್ತಾಯಿದ್ದೀನಿ ಈರುಳ್ಳಿ. ಆಮೇಲೆ ಇನ್ನೊಂದು ಎರಡು ಬೀಟ್ ಇದೆ, ಈರುಳ್ಳಿ ಎರಡು ಹಾಕ್ತಾಯಿದ್ದೇನೆ. ತುಂಬ ಚೆನ್ನಾಗಿ ಆಗ್ತದೆ, ಒಂದು ಸಲ ಮಾಡಿ ನೋಡಿ. ಸುಮ್ಮನೆ ಇದನ್ನು ತಿಂದು ಎಸೆಯೋದಕ್ಕಿಂತ ಇದು ಸಿಪ್ಪೆ ತೆಗೆದಿದ್ರೆ, ಸಿಪ್ಪೆ ತೆಗೆದು ಈ ರೀತಿಯಾಗಿ ಬೇರೆ ಬೇರೆಯಾಗಿ ಹಿಂದ್ಗಡೆ ಮುಂದ್ಗಡೆ ಎರಡು ಕಡೆ ಚೆನ್ನಾಗಿ ಕಟ್ ಮಾಡಿಕೊಂಡು ಈ ರೀತಿಯಾಗಿ ಪಲ್ಯ ಮಾಡಿದರೆ ತಿನ್ನೋದಕ್ಕೂ ತುಂಬ ರುಚಿಯಾಗ್ತದೆ ಮತ್ತು ವೇಸ್ಟ್ ಆಗೋದಿಲ್ಲ. ಸಿಪ್ಪೆಯಲ್ಲಿ ತುಂಬ ಪೌಷ್ಟಿಕಾಂಶ ಇರುತ್ತದೆ. ನೀವು ಒಂದ್ಸಲ ಮಾಡಿ ನೋಡಿ ಎಷ್ಟು ಚೆನ್ನಾಗಿರ್ತದೆ ಅಂತ, ಆಮೇಲೆ ಗೊತ್ತಾಗುತ್ತೆ ನಿಮಗೆ. ಇದು ಧನಿಯಾ ಪೌಡ್ರೆಲ್ಲ ಹಾಕಿ ಮಾಡಿ.